ಕುಶಾಲನಗರ ಕಾವೇರಿ ನಿಸರ್ಗಧಾಮದ ಸಮೀಪ ಒಂದೇ ಕಟ್ಟಡದಲ್ಲಿ ವಿಶಾಲವಾದ ಫ್ಯಾಬಿನ್ಸ್ ರೆಸ್ಟೋರೆಂಟ್ ನೂತನ ಮಾದರಿಯ ಕ್ಯೂಬಿಕ್ಸ್ ಕೆಫೆ ಆರಂಭಗೊಂಡಿದೆ. ಮಡಿಕೇರಿಯ ಕೊಹಿನೂರ್ ರಸ್ತೆಯಲ್ಲಿರುವ ಅಲ್ ವೆಸಲ್ ಟವರ್ಸ್ನಲ್ಲಿರುವ ಜನಪ್ರಿಯ ಫ್ಯಾಬಿನ್ಸ್ ಮತ್ತು ಅತ್ಯುತ್ತಮ ಕೆಫೆ ಅಂತ ಹೆಸರು ಗಳಿಸಿರುವ ಬೆಕಾಚಿ ಕೆಫೆಯ ಮಾಲೀಕರಾದ ಫಯಾಜ್ ಅವರು ಕುಶಾಲನಗರದಲ್ಲಿ ಆರಂಭಿಸಿರುವ ನೂತನ ಫ್ಯಾಬಿನ್ಸ್ ರೆಸ್ಟೋರೆಂಟ್ ಕ್ಯೂಬಿಕ್ಸ್ ಕೆಫೆಯನ್ನ ಹಿರಿಯರಾದ ಯೂಸುಫ್ ಅವರು ಉದ್ಘಾಟಿಸಿದರು.
ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಬೇಕು. ಓಕೆ, ಶೇಖರ್ ಗುಡ್ಡೆಹೊಸೂರು ಅವರು ಕೂಡ ಭಾಗಿಯಾಗಬೇಕು. ವಿನೋದ್ ಕುಮಾರ್, ಸೋಮವಾರಪೇಟೆ ತಾಲೂಕು ಕಾಂಗ್ರೆಸ್ ಪ್ರಧಾನ ಕಾರ್ಯ ಕೆಫೆ ಮತ್ತು ರೆಸ್ಟೋರೆಂಟ್ ಅನ್ನ ಉದ್ಘಾಟನೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ.
أحد الله الصمد الرحمن الرحيم. قل هو الله أحد الله الصمد من شر غاسق إذا وقب ومن شر محمد. اللهم أوصل وبلغ ثواب ما قرأناه بنعمته. اللهم وإلى حوائج إخوانه وآبائه.
ಎಲ್ಲರಿಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತು ನಿಮ್ಮೆಲ್ಲರ ಪ್ರಾರ್ಥನೆಯೊಂದಿಗೆ ನಮ್ಮ ಈ ಸ್ಥಾಪನೆಯು ಒಳ್ಳೆಯ ರೀತಿಯಲ್ಲಿ ಮುಂದುವರಿಬೇಕು ಅಂತ ಶುಭ ಹಾರೈಸ್ತಾ.
ബഹുമാനമുള്ളവരെ, വളരെ സന്തോഷം തോന്നുകയാണ് ഈ ഒരു പരിപാടിയിൽ ഒരുമിച്ച് കൂടിയതിന്. ഉദ്ഘാടനം ചെയ്യപ്പെട്ടു. എല്ലാവരും ഭക്ഷണത്തിന് തിരക്കായിട്ടിരിക്കുകയാണ്. എന്തായാലും ഒരു രണ്ടു വാക്ക് സംസാരിക്കണമെന്ന് പറഞ്ഞപ്പോൾ വന്നതാണ്. ഏതായാലും നിസർഗധാമയുടെ അടുത്ത് തന്നെ ആയതിലും ഒരു സന്തോഷമുണ്ട്. യാത്രക്കാർക്കൊക്കെ നല്ലൊരു സൗകര്യം കൂടിയായിട്ടുള്ള ഒരു പ്രദേശമാണ്. ഇതുപോലെ തന്നെ വേറെ ഒരു സ്ഥാപനവും മടിക്കേരിയിലും ഉണ്ട് എന്ന് അറിയാൻ സാധിച്ചു. ഏതായാലും എല്ലാവിധ ആശംസകളും നേരുകയാണ്. അള്ളാഹു സന്തോഷത്തിലാക്കട്ടെ, അള്ളാഹു വിജയിപ്പിച്ചു കൊടുക്കട്ടെ എന്ന് ആത്മാർത്ഥമായി ദുആ ചെയ്തുകൊണ്ട്.
ಈ ಸುಂದರವಾದ ಫ್ಯಾಬಿನ್ಸ್ ರೆಸ್ಟೋರೆಂಟ್ ಹಾಗೂ ಫೆರೆಸ್ಟಾ ಕೆಫೆ ಉನ್ನತ ಮಟ್ಟದ ರೀತಿಯಲ್ಲಿ ಶುದ್ಧವಾದ ಆಹಾರ ನೀಡುತ್ತಾ ಹಸಿದವನಿಗೆ ಅನ್ನ ನೀಡುವ ರೀತಿಯಲ್ಲಿ ವ್ಯಾಪಾರಕ್ಕೂ ಅದೇ ರೀತಿ ಉತ್ತಮ ಮಟ್ಟದಲ್ಲಿ ಮುಂದೆ ಸಾಗಲು ಎಲ್ಲ ರೀತಿಯಲ್ಲಿ ಆಶೀರ್ವಾದಗಳನ್ನು ನಾವು ನೀಡುತ್ತೇವೆ.
ಈ ಸಂದರ್ಭ ಕುಶಾಲನಗರ ಧರ್ಮಗುರು ಶಾಫಿ ಫೈಜಿ, ಇರ್ಫಾನಿ ತಮ್ಲಿಕ್ ದಾರ್ಮಿ, ಕಟ್ಟಡ ಮಾಲೀಕರಾದ ಹನೀಫ್ ಹಾಜಿ, ಉದ್ಯಮಿಗಳಾದ ಸಹಾದ್, ಅಕ್ಬರ್, ಅಶ್ರಫ್, ಕೊಡಗು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಿಳಿಗೇರಿ, ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ರವಿಕುಮಾರ್ ಜಿವಿ, ರಿಯಾಸ್ ಹಾಗೂ ಹಸೈನಾರ್ ಸೇರಿದಂತೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಗಣ್ಯರು ಶುಭ ಕೋರಿದರು.
നമസ്കാരം. ഞാൻ സാധാരണ യാത്ര ചെയ്യുന്നൊരു വഴിയാണ് കുശാൽ നഗർ. ഇത്രയും നല്ലൊരു റെസ്റ്റോറൻറ്റിൽ ഇതുവരെ എത്തിയിട്ടില്ല. നല്ല നല്ല ഭക്ഷണം, നല്ല ഫാമിലിയായിട്ടാണ് കയറിയത്. കഫേയിൽ നല്ല നല്ല ഭക്ഷണമാണ്, അങ്ങനെ തന്നെ കാര്യമായിട്ട് പറയാം. നല്ല അടിപൊളി ഭക്ഷണം, ഫാമിലിയായിട്ട് എൻജോയ് ചെയ്യാൻ പറ്റിയ ഒരു സ്ഥലമാണ്. എല്ലാവരും വരിക, ഉഷാറാക്കുക.
ಅದನ್ನು ಜನರಿಗೆ ಗಲ್ಫ್ ಸ್ಟೈಲಲ್ಲಿ ಕೊಡಲಿಕ್ಕೆ ನಾವು ಟ್ರೈ ಮಾಡಿದ್ವಿ, ಕೊಡ್ತಾ ಇದ್ವಿ. ಜನರಿಂದ ಒಳ್ಳೆಯ ಪ್ರಶಂಸೆಗಳು ಬರ್ತಾಯಿದೆ. ಸೊ ಆದ ಕಾರಣ ನಾವು ಅದೇ ಒಂದು ಬ್ರಾಂಚನ್ನು ಬೆಕ್ಕಾಚಿನ ಹೆಸರು ಚೇಂಜ್ ಮಾಡಿ ಕ್ಯೂಬಿಕ್ಸ್ ಅಂತ ಹೇಳ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀನಿ. ಮತ್ತು ಫ್ಯಾಬಿನ್ಸ್ ಮಡಿಕೇಲಿ ಏನು ರೆಸ್ಟೋರೆಂಟ್ ಇದೆ, ಅದೇ ರೆಸ್ಟೋರೆಂಟ್ ಕಂಟಿನ್ಯೂ ಕುಶಾಲನಗರ ಬ್ರಾಂಚಲ್ಲಿ ಮಾಡ್ತಾ ಇದ್ದೀವಿ. ಕೆಫೆಯಲ್ಲಿ ನಾವು ನಮ್ಮದೊಂದು ರೀಸನಬಲ್ ರೇಟ್ ಮತ್ತು ನಮ್ಮ ಫುಡ್ಡನ್ನು ಕ್ವಾಲಿಟಿಯಾಗಿ ಇದೆ. ಇದನ್ನ ಸರ್ವಿಸ್ ಈಗ ಕೊಡಗಿನಲ್ಲಿ ನಮ್ಮ ಎಲ್ಲ ಫುಡ್ ಅವ್ರಿಗೆ ಗೊತ್ತಿದೆ. ಆದ ಕಾರಣ ನಮಗೆ ಟೂರಿಸ್ಟನ್ನು ಸಿಗ್ತಾರೆ, ಕೊಡಗಿನವರು ಸಹ ಸಿಗ್ತಾರೆ, ಬಂದೇ ಬರ್ತಾರೆ ಅವರು. ಆದ್ದರಿಂದ ನಾವು ಇಲ್ಲಿ ಓಪನ್ ಮಾಡಿ ಪ್ರಾರಂಭ ಮಾಡಿದ್ದೇವೆ.
ನೂತನ ಫ್ಯಾಬಿನ್ಸ್ ರೆಸ್ಟೋರೆಂಟ್ನಲ್ಲಿ ಬಗೆ ಬಗೆಯ ಬಿರಿಯಾನಿ, ಅರೇಬಿಯನ್ ಖಾದ್ಯಗಳು, ನಾರ್ತ್ ಇಂಡಿಯನ್, ಚೈನೀಸ್ ಹಾಗೂ ಕೇರಳ ಶೈಲಿಯ ಊಟೋಪಚಾರ ವಿಶೇಷವಾಗಿದೆ. ಹಾಗೆಯೇ ಕ್ಯೂಬಿಕ್ಸ್ ರೆಸ್ಟೋ ಕೆಫೆಯಲ್ಲಿ ರುಚಿಕರ ಪಿಜ್ಜಾ, ಬರ್ಗರ್, ಕೇಕ್ ಇನ್ನಿತರ ವಿಶೇಷ ತಿನಿಸುಗಳು ಲಭ್ಯವಿದೆ. ಜೊತೆಗೆ ಬೆಲೆಯೂ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಎಂದು ಮಾಲೀಕರಾದ ಫಯಾಜ್ ತಿಳಿಸಿದ್ದಾರೆ.
हाँ। हाँ।
अच्छे से करो।